ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆ ಆಯುಧ ಪೂಜೆನ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವ್ಯಾವ ಥರ ಆಯುಧಗಳಿದ್ದಾವೆ, ಯಾವ್ಯಾವ್ದನ್ನ ನಾವು ಪೂಜೆ ಮಾಡ್ತಾಯಿದ್ದೀವಿ, ಯಾವ್ದ್ಯಾವ್ದನ್ನ ಕ್ಲೀನ್ ಮಾಡ್ತಾಯಿದ್ದೀವಿ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಮನೆ ಅಂಬಾರಿ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ನಾನು ನಿನ್ನೆ ಇದೇ ವಿಡಿಯೋನ ನಾನು ಫಸ್ಟ್ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಯಾಕೋ ಕಾಪಿ ರೈಟ್ ಅಂತ ಬಂದುಬಿಡ್ತು. ನನ್ನ ಮ್ಯೂಸಿಕ್ ಬೇರೆದು ಯಾವುದೋ ಆ್ಯಡ್ ಮಾಡಿದ್ದೆ, ಅದು ಅದೇ ಮ್ಯೂಸಿಕ್ ಒಂದ್ಸರಿ ಬೇರೆದಕ್ಕೆ ಆ್ಯಡ್ ಮಾಡಿದ್ದೆ, ಆದರೆ ಅವತ್ತು ಕಾಪಿ ರೈಟ್ ಬಂದಿದ್ದಿಲ್ಲ. ಹಂಗಾಗಿ ಬಿಡು ಇದಕ್ಕೂ ಬರೋದಿಲ್ಲ ಏನಂತ ನಾನು ಮತ್ತೆ ಆ್ಯಡ್ ಮಾಡಿದೆ, ಇದಕ್ಕೆ ಕಾಪಿ ರೈಟ್ ಅಂತ ಬಂತು. ನಿಜವಾಗ್ಲೂ ಯೂಟ್ಯೂಬ್ ಮೊದ್ಲು ಯೂಟ್ಯೂಬ್ ಅನ್ನೋದು ಒಂಥರ ಸಮುದ್ರ ಇದ್ದಂಗೆ. ಅದರಲ್ಲಿ ಎಷ್ಟು ಈಜಿದ್ರೂ ದಡ ಸೇರೋಕ್ಕಾಗಲ್ಲ, ಎಷ್ಟು ತಿಳ್ಕೊಳ್ತಾ ಇದ್ರೂ ಇನ್ನೂ ತಿಳ್ಕೊಳೋದು ತಿಳ್ಕೊಳೋದು ಭಾಳನೇ ಇರ್ತೈತಿ. ನಾವಿನ್ನೂ ಒಂಥರ ಬಾವಿ ಕಪ್ಪೆ ಥರ ಇದ್ದೀವಿ ಅಷ್ಟೇ. ಅದು ತಿಳ್ಕೊಳೋದು ಇನ್ನೂ ತುಂಬ ಐತೆ ಅಂದರೆ ತುಂಬ ಐತೆ. ಒಟ್ಟು ಸ್ವಲ್ಪ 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 ಕಲಿತಾ ಕಲಿತಾ ಮಾಡ್ತಾ ಇರ್ತೀವಿ ಅಷ್ಟೇ. ಅಷ್ಟೊಂದೇನು ಪರ್ಫೆಕ್ಟ್ ಇಲ್ಲ ನಾವು ಕೂಡ. ಸ್ವಲ್ಪ ಅದರಲ್ಲಿ ಬಿದ್ದಿದ್ದೀವಿ ಅಂತ ಅಂದ್ರೇ ಬಿದ್ದಿದ್ದೀವಿ ಅಂತ ಅಂದಮೇಲೆ ಅದನ್ನು ಸ್ವಲ್ಪ ಈಜ್ಕೊಂಡು ಈಜ್ಕೊಂಡು ಹೋಗ್ತಾ ಇರಬೇಕು. ಅದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀನಿ. ಪ್ರಯತ್ನ ಪಡೋದ್ರಲ್ಲಿ ಸ್ಟಾಪ್ ಮಾಡಿಲ್ಲ, ಪ್ರಯತ್ನ ಪಡ್ತಾನೇ ಇದ್ದೀನಿ ಪಡ್ತಾನೇ ಇದ್ದೀನಿ. ಆದರೆ ಇನ್ನೂ ಸ್ವಲ್ಪ ಜನ ನನಗೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಪ್ಲೀಸ್ ಈ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಹಾಕಿ ನೋಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದಲೇ ನಾವು ಏನಾದರೂ ಬೆಳೀಲಿಕ್ಕೆ, ಏನಾದರೂ ಮಾಡಲಿಕ್ಕೆ ನಮಗೆ ಒಂಥರ ಸ್ಫೂರ್ತಿ ಆಗೋದು. ನಿಮ್ಮ ಕಮೆಂಟ್ಸ್ಗಳು ಬಂದರೆ ನನಗೇನೋ ಒಂಥರ ಕು ಸ್ಫೂರ್ತಿ ಆಗುತ್ತೆ, ಒಂಥರ ಖುಷಿ ಆಗ್ತಾ ಇರ್ತದೆ. ಕಮೆಂಟ್ಸ್ ನೋಡಿರೆ ಹೌದಲ್ಲ ನನಗೂ ಯಾರೋ ಸಪೋರ್ಟ್ ಮಾಡೋರು ಇರ್ತಾರಲ್ಲ ಅನಿಸುತ್ತೆ. ಆದರೆ ಕಮೆಂಟ್ಸ್ ಮಾಡ್ತಾ ಇರಲ್ಲ, ಮಾಡಿ ಪ್ಲೀಸ್. ನಮ್ಮನೆ ಆಯುಧ ಪೂಜೆ ದಿನ ಪ್ರತಿಯೊಂದು ಸಾಮಾನು ಅದೆಷ್ಟೇ ಕ್ಲೀನ್ ಇರಲಿ, ಏನೇ ಅದು ನೀಟಾಗಿರಲಿ, ಆವಾಗಲೇ ತೊಳೆದಿರಲಿ, ಆ ಹಬ್ಬದ ದಿನ ಆಯುಧ ಪೂಜೆ ಅನ್ನೋ ದಿನದ ದಿನ ಮಾತ್ರ ನಾವೆಲ್ಲದನ್ನು ಕ್ಲೀನ್ ಮಾಡ್ತಾ ಇರ್ತೀವಿ. ನಾವು ರೆಗ್ಯುಲರಾಗಿ ಯಾವ್ದ್ಯಾವ್ದು ಸಾಮಾನು ನಾವು ಯೂಸ್ ಮಾಡ್ತಾ ಇರ್ತೀವೋ, ಈ ಥರ ಮಿಕ್ಸಿ, ಎಲೆಕ್ಟ್ರಿಕ್ ಸಾಮಾನುಗಳು ಯಾವ್ಯಾವ ಇರುತ್ತವೋ ಆ ಅವನ್ನೆಲ್ಲದನ್ನು ಕ್ಲೀನ್ ಮಾಡ್ತಾ ಇರ್ತೀವಿ. ಕ್ಲೀನ್ ಮಾಡಿ ಪೂಜೆ ಮಾಡೋದು ಅಭ್ಯಾಸ. ಹಾಗಾಗಿ ಅದನ್ನು ನಾನೀಗ ನಮ್ಮ ಮನೆಯವರೆಲ್ಲ ಬೆಳಗ್ಗೆ ಪಾಪ ಅವರೇ ಆಯುಧ ಪೂಜೆ ದಿನ ಮಾತ್ರ ಪ್ರತಿ ವರ್ಷವೂ ಅವರೇ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಅಂದರೆ ಎಲೆಕ್ಟ್ರಿಕ್ ಸಾಮಾನು ಅವೆಲ್ಲ ಇದು ಟಿ ವಿ ಮತ್ತು ಫ್ಯಾನು ಮತ್ತು ಅವರವೆಲ್ಲ ಯೂಸ್ ಮಾಡೋ ಅಂಥ ಲ್ಯಾಪ್ಟಾಪ್ ಅವೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ನೀಟಾಗಿ ತೊಳಿಬೇಬಿಟ್ಟು ಫ್ಯಾನು ಟಿ ವಿ ಅಂತೂ ನೀಟಾಗೆಲ್ಲ ಬಿಚ್ಚಿ ಕ್ಲೀನಾಗೆಲ್ಲ ಒರೆಸ್ತಾ ಇರ್ತಾರೆ. ಹಂಗಾಗಿ ನಾನು ಅವ್ರಿಗೆ ಕೊಡ್ತೀನಿ. ಯಾಕಂದರೆ ನಾನಂದರೆ ಅಷ್ಟು ನೀಟಾಗಿ ಬಿಚ್ಚಿ ಒರೆಸಿದ್ರೆ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ವೈರ್ ಗೀರು ಯಾಕನ ಶಾಕಿಗೆ ಹೊಡೆದ್ಬಿಟ್ರೆ ಅಂತ ಭಯ. ತಣ್ಣಿ ತಣ್ಣಿ ಥಂಡಿ ಬಟ್ಟೆಯಲ್ಲೆಲ್ಲ ಒರೆಸ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಅದಕ್ಕೋಸ್ಕರ ಅವ್ರಿಗೆ ಒರೆಸ್ಲಿಕ್ಕೆ ಬಿಡ್ತೀನಿ. ಅವರೆಲ್ಲ ಒರೆಸಿ ರೆಡಿ ಮಾಡಿದರು ಬೆಳಗ್ಗೆ ಪಾಪ ಎಲ್ಲ ಒರೆಸಿ ರೆಡಿ ಮಾಡಿಕೊಟ್ರು. ಅದಾದಮೇಲೆ ನಾನು ಸ್ವಲ್ಪ ಮೇಲೆ ಒರೆಸ್ಬಿಟ್ಟು ಬಟ್ಟೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ಟೆ ಇಟ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊಂಡು ಹೋದೆ. ಮತ್ತು ಫ್ರಿಜ್ಜನ್ನ ನಂದೇ ಅದೇ ಹ್ಯಾಂಡ್ ಓವರ್. ಫ್ರಿಜ್ ಫ್ರಿಜ್ ಅಂದರೆ ಸ್ವಲ್ಪ ಫ್ರಿಜ್ಜು ಮಿಕ್ಸಿ ಎಲ್ಲ ಈ ಥರ ನಾವು ನಾವು ಯೂಸ್ ಮಾಡೋ ವಸ್ತುಗಳೆಲ್ಲ ನಮ್ಮದು. ಹಂಗಾಗಿ ಅವನ್ನೆಲ್ಲ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡಿದೆ. ಮತ್ತು ಪೂಜೆ ಸಾಮಾನು ಕೂಡ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿದೆ. ಆಯುಧಗಳಂದರೆ ನಮ್ಮ ಮನೆಯಲ್ಲಿ ಇವೇ ಆಯುಧಗಳು. ಯಾಕಂದರೆ ನಾವು ರೆಗ್ಯುಲರಾಗಿ ಯಾವ್ಯಾವ ವಸ್ತುಗಳನ್ನ ಯೂಸ್ ಮಾಡ್ತಾ ಇರ್ತೀವೋ, ಎಲೆಕ್ಟ್ರಿಕ್ ಸಾಮಾನಾಗಲಿ ಬೇರೆ ಯಾವನಾಗ್ಲಿನೋ ಅವೆಲ್ಲದನ್ನು ನಾವು ಅವತ್ತು ಅವತ್ತಿನ ದಿನ ತೊಳೆದು ಪೂಜೆ ಮಾಡಬೇಕು, ಬೀರು ಎಲ್ಲದನ್ನು. ಹಾಗೆ ಅದಾದಮೇಲೆ ಮತ್ತೆ ನಾವು ಚಾಕು ಚೂರಿ ಅಂತ ಇರ್ತಾವಲ್ಲ ಮನೆಯಲ್ಲಿ, ಅವು ಕೂಡ ರೆಗ್ಯುಲರಾಗಿ ರೆಗ್ಯುಲರಾಗಿ ಬಳಸ್ತಾ ಇರ್ತೀವಿ. ಆದರೆ ಅವಕ್ಕೆಂದೂ ನಾವು ಪೂಜೆನೇ ಮಾಡಿರಲ್ಲ ಪಾಪ. ಆದರೆ ಈ ಆಯುಧ ಪೂಜೆ ದಿನ ಮಾತ್ರ ಅವನ್ನ ನಾವು ದೇವ್ರಿಗೆ ಇಟ್ಟು ಪೂಜೆ ಮಾಡ್ತೀವಿ. ಇದೊಂದು ಖುಷಿ. ಯಾಕಂದರೆ ನಾವು ಎಷ್ಟು ವರ್ಷದಿಂದ ರೆಗ್ಯುಲರಾಗಿ ನಾವು ಅವನ್ನ ಪೂ ಬಳಸ್ತೀವಿ. ಆದರೆ ಆಯುಧಗಳ ಚಾಕು ಚೂರಿ ನಾವೇನೇನು ಕಟ್ ಮಾಡೋ ವಸ್ತು ಇರ್ತಾವಲ್ಲ ಅವನ್ನ ಮಾತ್ರ ನಾವು ಎಂದೂ ಪೂಜೆ ಮಾಡಿರಲ್ಲ ನೋಡಿ ಪಾಪ. ಅದಕ್ಕೂ ಈ ದಿನ ಪೂಜೆ ಮಾಡಬೇಕು ಅನ್ನೋದನ್ನು ಈ ದಿನ ಗೊತ್ತಾಗುತ್ತೆ ನಮಗೆ. ಅದಕ್ಕೆ ಅವನ್ನೆಲ್ಲ ತೊಳೆದ್ಬಿಟ್ಟು ದಿನ ನಾವು ಯೂಸ್ ಮಾಡಿದ್ರು ಅವನ್ನೆಲ್ಲ ಅವತ್ತಿನ ದಿನ ತಿಕ್ಕಿ ತೊಳೆದು ಎಲ್ಲ ಕ್ಲೀನಾಗೆ ಬಟ್ಟಿಟ್ಟು ಇವೇ ನಮ್ಮ ಆಯುಧಗಳು, ಇವನ್ನ ಪೂಜೆ ಮಾಡೋದು. ಯಾಕಂದರೆ ಪಾಂಡವರು ವನವಾಸಕ್ಕೆ ಹೋದಾಗ ಅದನ್ನು ಬನ್ನಿ ಮರಕ್ಕೆ ಕಟ್ಟಿಬಿಟ್ಟು ಹೋಗಿದ್ರಂತೆ. ಮತ್ತು ಅದು ವನವಾಸ ವನವಾಸ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅವು ಬನ್ನಿ ಮರದಿಂದ ಬಿಚ್ಕೊಂಡು ಬಂದು ಪೂಜೆ ಮಾಡಿ ಕೌರವ್ರ ಮೇಲೆ ಯುದ್ಧಕ್ಕೆ ಹೋದಾಗ ಅವ್ರಿಗೆ ಜಯ ಸಿಕ್ತು ಅಂತ ಹೇಳ್ತಾರೆ. ಅದಕ್ಕೊಂದು ಈ ಥರ ಆಯುಧಗಳೆಲ್ಲ ಪೂಜೆ ಮಾಡಿ ನಾವು ಯೂಸ್ ಮಾಡೋದ್ರಿಂದ ಇದಕ್ಕೆ ಆಯಸ್ಸು ಜಾಸ್ತಿ ಮತ್ತು ಅದಕ್ಕೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಉದ್ದೇಶ. ಮತ್ತು ಚಾಮುಂಡಿ ಕೂಡ ಮಹಿಷಾಸುರನ ಸಂಹರಿಸ್ಲಿಕ್ಕೆ ಈ ಥರ ಆಯುಧಗಳೆಲ್ಲ ಪೂಜೆ ಮಾಡಿ ಬಳಸ್ಕೊಂಡಿರೋದ್ರಿಂದ ಒಳ್ಳೆಯದಾಯಿತು ಅನ್ನೋ ದೃಷ್ಟಿಯಿಂದ ಈ ಥರ ಎಲ್ಲ ಆಯುಧಗಳು ಮನೆಯಲ್ಲಿರೋ ಏನೇನು ಆಯುಧಗಳಿರ್ತಾವೋ ಅವೆಲ್ಲದನ್ನು ನಾವು ರಿಪೀಟಾಗಿ ಪೂಜೆ ಮಾಡಿ ಯೂಸ್ ಮಾಡೋದ್ರಿಂದ ಆಯಸ್ಸು ಜಾಸ್ತಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಎಲ್ಲ ಪ್ರತಿಯೊಂದು ಸಾಮಾನನ್ನು ತೊಳೆದು ಪೂಜೆ ಮಾಡ್ತೀವಿ. ಅದಾದಮೇಲೆ ನಾನು ಇಲ್ಲಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿದೆ. ಮತ್ತು ನಾನು ಪೂಜೆಗೆಲ್ಲ ಹಣ್ಣು ಕಾಯಿ ಎಲ್ಲ ರೆಡಿ ಮಾಡಿದೆ. ಅದಾದಮೇಲೆ ಈಗ ಮನೆ ಮತ್ತು ನಮ್ಮದು ಅಂಬಾರಿ ಪೂಜೆ ಮಾಡಲಿಕ್ಕೆ ಅದಕ್ಕೂ ಕೂಡ ರೆಡಿ ಮಾಡಿ ಇಟ್ಬಿಟ್ರೆ ಒಂದೇ ಸರಿ ನೀಟಾಗಿ ರೆಡಿ ಮಾಡಿಟ್ರೆ ಪೂಜೆ ಮಾಡಲಿಕ್ಕೆ ಈಸಿಯಾಗಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಅದು ಕೂಡ ಒಂದೇ ಸರಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ. ರೆಡಿ ಮಾಡಿ ಆದಮೇಲೆ ನಾನು ಸ್ನಾನ ಮಾಡ್ಲಿಕ್ಕೆ ಹೋಗ್ತೀನಿ. ಯಾಕಂದರೆ ಒಂದೇ ಸರಿ ಒಬ್ಬೊಬ್ಬರು ಸ್ನಾನ ಮಾಡಿಬಿಟ್ಟು ಎಲ್ಲ ಕ್ಲೀನಾಗೆಲ್ಲ ತೊಳೆದು ರೆಡಿ ಮಾಡ್ತಾರೆ. ಒಬ್ಬೊಬ್ರು ಏನು ಅನಿಸುತ್ತೆ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ನೀಟಾಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಾರೆ. ಆ ಥರ ನಂದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಈಗೆಲ್ಲ ತೊಳ್ಕೊಳೋದು ಭಾಳ ಇತ್ತಲ್ಲ, ಎಲ್ಲದನ್ನು ಫ್ರಿಜ್ಜು ಒಂದು ಕಡೆಲಿಂದ ತಿಕ್ಕಿ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಇದಾಗ್ಬಿಡುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಫಸ್ಟ್ಗೆ ಎಲ್ಲ ಒಂದು ಕಡೆಯಲ್ಲಿಂದ ಎಲ್ಲದನ್ನು ನೀಟ್ ಮಾಡಿ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಈಗ ಫ್ರೆಶ್ಶಾಗಿ ಸ್ನಾನ ಮಾ ಪೂಜೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಆ ಥರ ಮಾಡ್ಕೊಂಡೆ. ಒಟ್ಟು ಯಾವ ಥರ ಮಾಡಿದ್ರೂ ಪೂಜೆ ಪೂಜೆನೇ, ಭಕ್ತಿ ಭಕ್ತಿನೇ. ನಮಗೆ ಎಷ್ಟು ಭಕ್ತಿ ಇರುತ್ತೋ ಅಷ್ಟು ಪ್ರತಿಫಲ ಸಿಗುತ್ತೆ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಹೇಗೆ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ. ಈಗ ಪ್ರತಿಯೊಂದು ಸಾಮಾನಿಗೂ ಬೀರು ಅದರಲ್ಲಿ ನಾವು ಎಷ್ಟೋ ಸಾಮಾನು ಏನೇನೋ ಇಟ್ಟಿರ್ತೀವಿ. ಹಾಗಾಗಿ ಎಲ್ಲದಕ್ಕೂ ಕುಂಕುಮ ಬೊಟ್ಟು ಇಟ್ಕೊಂಡು ಬಂದಾದಮೇಲೆ ಪೂಜೆ ಮಾಡಿದೆ. ಎಲ್ಲದಕ್ಕೂ ನಾನು ನಿಂಬೆಹಣ್ಣು ಕಟ್ ಮಾಡ್ತೀವಿ ಇವತ್ತಿನ ದಿನ. ಪ್ರತಿಯೊಂದು ದಿನಕ್ಕೂ ಫಸ್ಟು ಉದಾಸ್ಲು ಪೂಜೆ, ಉದಾಸ್ಲು ಪೂಜೆನ ಅದು ಇವು ಅದು ಕೂಡ ಇಂಪಾರ್ಟೆಂಟು. ಉದಾಸ್ಲು ಕೂಡ ತೊಳೆದು ಬಟ್ಟಿಟ್ಟೆ, ಆದರೆ ಅದೆಲ್ಲ ತೋರಿಸ್ಲಿಕ್ಕೆ ಲೆಂತಿ ವೀಡಿಯೋ ಆಗುತ್ತೆ ಅಂತ ತೋರಿಸ್ಲಿಲ್ಲ.
ಅದು ಕೂಡ ಮತ್ತು ಎಷ್ಟೋ ಜನ ಇವತ್ತಿನ ದಿನ ಕುಂಬಳಕಾಯಿ ಹೊಡಿತಾರೆ ಬಾಗಿಲಿಗೆ. ಆದರೆ ಕುಂಬಳಕಾಯಿ ಹೊಡೆಯೋದಿಲ್ಲ ನಾನೇನು, ನಿಂಬೆಹಣ್ಣು ಕೊಯ್ದಿಡ್ತೀನಿ ಈ ಹಬ್ಬದ ದಿನ, ಅದು ಕಂಪಲ್ಸರಿ. ಮತ್ತು ಪ್ರತಿಯೊಂದು ಟಿ ವಿಗೆ, ಫ್ರಿಜ್ಗೆ, ಮತ್ತು ನಾನು ಬಳಸೋ ಮಿಷಿನ್ನು ಯಾವ್ಯಾವ ಇರುತ್ತೋ ಅವಕ್ಕೆಲ್ಲದಕ್ಕೂ ಪೂಜೆ ಮಾಡಿ ನಿಂಬೆಹಣ್ಣು ಕೊಯ್ದಿಡ್ತೀವಿ. ಆ ಥರ ಈ ಹಬ್ಬದ ಪದ್ಧತಿ ನಮ್ಮ ಮನೆಯಲ್ಲಿ. ಮತ್ತು ನಾವು ನಮ್ಮದು ಇದಿದೆ, ಗಾಡಿ ಇದೆ ಒಂದು, ಕಾರ್ ಗೀರ್ ಏನಿಲ್ಲ, ಸಿಂಗಲ್ ಒಂದೇ ಒಂದು ಗಾಡಿ ಇದೆ. ಆ ಗಾಡಿನ ಪೂಜೆ ಮಾಡಲಿಕ್ಕೆ ಒಂದು ನಿಂಬೆಹಣ್ಣು ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಕಟ್ತಾರಲ್ಲ, ಅದೇ ಥರ ಕಟ್ಬಿಟ್ಟಿದ್ದೀನಿ. ಇದಕ್ಕೂ ಕಟ್ಟಲಿಕ್ಕೆ ರೆಡಿ ಮಾಡ್ಕೊಂಡು ಬಂದರು. ಪೂಜೆ ಎಲ್ಲ ನಮ್ಮ ಮನೆಯವರೇ ಮಾಡ್ತಾರೆ, ಗಾಡಿ ಪೂಜೆ ಎಲ್ಲ ನಾನು ಮಾಡಲ್ಲ, ಅವರೇ ಮಾಡ್ತಾರೆ. ನಿಂಬೆಹಣ್ಣೆಲ್ಲ ತುಳಿದು ಓಡಿಸ್ಬೇಕಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಏನಾಗ್ಬಿಡ್ತು ಅಂದರೆ ಇವತ್ತಿನ ದಿನ ಪೂಜೆ ಮಾಡಲಿಕ್ಕೆಲ್ಲ ಇಟ್ಟಿದ್ರ ನೋಡಿ, ಕೆಳಗೆಲ್ಲ ಬಿದ್ದೋಗಿ ಚೆಲ್ಲೋಗ್ಬಿಡ್ತು. ಏನು ಮಾಡೋದು, ತಲೆ ಒಂದ್ಸರಿ ಗಿರ್ರ ಅಂದ್ಬಿಡ್ತು ನನಗೆ. ಬಿದ್ದುಬಿಡ್ತಲ್ಲ ಪೂಜೆ ಸಾಮಾನು, ಈ ಥರ ಅರಿಶಿನ ಕುಂಕುಮ ಎಲ್ಲ ಹೆಂಗೆ ಏನು ಅಂತ ಭಯ ಅನ್ನಿಸ್ಬಿಡ್ತು. ಆದರೆ ನಮ್ಮ ಮನೆಯವ್ರು ಏ ಹೋಗ್ಲಿ ಏನಾಗಲ್ಲ, ಅದು ಅಕಸ್ಮಾತ್ ಬಿದ್ದಿರೋದು, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಜಾಸ್ತಿ ಏನೇನೋ ಥಿಂಕ್ ಮಾಡಬೇಡ, ಜಾಸ್ತಿ ಏನೇನೋ ನನ್ನ ಹತ್ರ ಬಂದು ಹೇಳಕ್ಕೆ ಹೋಗ್ಬೇಡ ಅಂತಂದರು. ನಮ್ಮ ಮನೆಗೆ ಹಿಂಗೇನೆ, ಜಾಸ್ತಿ ಹೆವಿಯಾಗಿ ಜಾಸ್ತಿ ಏನೇನೋ ಅಂದ್ಕೊಳಕ್ಕೆ ಹೋಗಲ್ಲ, ಏನೇನೋ ತಿಳ್ಕೊಳಕ್ಕೆ ಹೋಗಲ್ಲ. ಅದು ಅಕಸ್ಮಾತ್ ಆಗಿರುತ್ತಾ, ಅಕಸ್ಮಾತಾಗೆ ತಗೋಬೇಕು. ನಾವು ಜಾಸ್ತಿ ಡೀಪಾಗಿ ತಗೊಂಡು ಡೀಪಾಗಿ ಯೋಚನೆ ಮಾಡಿ ಡೀಪಾಗಿ ಏನೇನೋ ಅಂದ್ಕೊಂಡ್ಬಿಟ್ವಿ ಅಂದರೆ ಡೀಪಾಗಿ ಅದು ಹಂಗೆ ಡೀಪಾಗಿ ಆಗ್ತಾ ಇರುತ್ತೆ. ಅದಕ್ಕೆ ಯಾವತ್ತೂ ನಾವು ಜಾಸ್ತಿ ಡೀಪಾಗಿ ತಗೊಳಕ್ಕೆ ಹೋಗ್ಬಾರ್ದು, ಪಾಸಿಟಿವ್ ಆಗಿ ಇದ್ಕೊಂಡು ಪಾಸಿಟಿವ್ ಆಗೇ ತಗೊಳ್ತಾ ಇರಬೇಕು. ಆ ಥರ ಮಾಡ್ಕೊಂಡು ಹೋದರೆ ಮಾತ್ರ ನಮಗೆ ಲೈಫಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಪಾಸಿಟಿವ್ ಆಗಿರ್ತೀವಿ. ನಾವು ಯಾವಾಗ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡು ನೆಗೆಟಿವ್ ಆಗೇ ಇದ್ಕೊಂಡೋಗಿ ನೆಗೆಟಿವ್ದೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ವಿ ಅಂತಂದರೆ ನಮ್ಮ ಲೈಫಲ್ಲೆಲ್ಲ ಆಗೋದೆಲ್ಲ ನೆಗೆಟಿವ್ ಆಗೇ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಪಾಸಿಟಿವ್ ಆಗಿರ್ಬೇಕು. ಹಬ್ಬ ಏನೂ ಆಗಲ್ಲ, ಖುಷಿಯಾಗುತ್ತೆ, ದೇವ್ರ ಪ್ರಸಾದ ಕೊಡ್ತು ನಿನಗೆ ಅಂತ ಅಂದ್ಕೊಂಡು ಖುಷಿಯಾಗಿರು ಅಂತಂದರು. ಅದಾದಮೇಲೆ ಬಂದು ಅಡುಗೆ ಎಲ್ಲ ಮಾಡಿದೆ. ಅಡುಗೆ ಏನು ಜಾಸ್ತಿ ವೆರೈಟಿ ಏನು ಮಾಡಲಿಲ್ಲ, ಸಿಂಪಲಾಗೆ ಮಾಡಿದ್ದೀನಿ ಇವತ್ತು ಅಡುಗೆನ. ಹೋಳಿಗೆ ಹೋಳಿಗೆ ಸಾರು, ಸ್ವಲ್ಪ ಪಲ್ಯ, ಮತ್ತು ಫ್ರೂಟ್ಸ್ ಇತ್ತು, ಫ್ರೂಟ್ಸ್ ಎಲ್ಲ ಹಾಕಿ ರಸಾಯನ ಥರ ಮಾಡಿದೆ, ಹೋಳಿಗೆ ಬೇಕಾಗುತ್ತೆ ಅಂತ. ಮತ್ತು ಒಂದೆರಡು ವಡೆ ಥರ ಮಾಡಿದೆ, ಮತ್ತು ಪಾಪಡಿತ್ತು, ಪಾಪಡ್ ಕರೆದಿಟ್ಟೆ. ಇದು ನಮ್ಮ ಹಬ್ಬದ ಊಟ. ಹಬ್ಬ ನಿಜವಾಗ್ಲೂ ಒಂದೊಂದು ಹಬ್ಬನೂ ಒಂದೊಂದು ಥರ ಸಂಸ್ಕೃತಿ, ಒಂದೊಂದು ಥರ ಪದ್ಧತಿ. ನಿಜವಾಗ್ಲೂ ಆ ಹಬ್ಬದ ಪದ್ಧತಿ ಸಂಸ್ಕೃತಿ ಏನಾಗಿರುತ್ತೋ ಗೊತ್ತಿಲ್ಲ, ಅದು ಸೆಕೆಂಡ್ರಿ. ಆದರೆ ಮನೆ ಮಾತ್ರ ಅದು ಎಷ್ಟು ಕ್ಲೀನಾಗುತ್ತೆ ಅಂದರೆ ನಿಜವಾಗ್ಲೂ ಅಷ್ಟು ಆ ಥರ ಕ್ಲೀನಾಗಿಬಿಡುತ್ತೆ. ಈಗ ನೋಡಿ, ದಸರಾದಲ್ಲಿ ಆಯುಧ ಪೂಜೆ ಅಂತಂದರೆ ಇರೋ ಬರೋ ಎಲೆಕ್ಟ್ರಿಕ್ ಸಾಮಾನಾಗಲಿ, ಮನೆಗಿರೋ ಸಾಮಾನೆಲ್ಲ ಪೂರ್ತಿ ತೊಳೆದ್ಬಿಟ್ಟು ನೀಟಾಗಿ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಇವು ಕೊಳೆ ಎಲ್ಲ ಹೊರಗೋಗಿ ಏನೋ ಒಂಥರ ಫ್ರೆಶ್ ಆಗಿರೋದು, ಒಂಥರ ಪಾಸಿಟಿವ್ ಎನರ್ಜಿ ಥರ ಬರುತ್ತೆ. ಅದೇ ಥರ ಅದೇ ಥರ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಎಲ್ಲ ಮಾಡಿ ನಾವು ಮತ್ತೆ ಒಂದು ಬಂಗಾರದ ಅಂಗಡಿಗೆ ಹೋಗ್ಬೇಕಿತ್ತು ಏನೋ ತರಲಿಕ್ಕೆ ಅಂತ. ನಮ್ಮ ಮನೆಯವ್ರದ್ದೇನೋ ಸ್ವಲ್ಪ ಅಮೌಂಟ್ ಬಂದಿತ್ತು, ಹಂಗಾಗಿ ತರಲಿಕ್ಕೆ ಅಂತ ಹೋದ್ವಿ. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರು. ನಾನು ಕೇಳಿದೆ ವೀಡಿಯೋ ಮಾಡ್ಕೊಳ್ಲಾ ಅಂತ, ಇಲ್ಲ ಮಾಡ್ಕೊಳಂಗಿಲ್ಲ ಅಂತಂದರು. ಆಯಿತು ಬಿಡು ಅಂತ ಸುಮ್ಮನೆ ನಾನು ಒಂದಿಷ್ಟು ಫೋಟೋ ಹೊಡ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಯಾಕಂದರೆ ನನಗೆ ಅವ್ರಿಗೆಲ್ಲ ಪೂಸಿ ಹೊಡಿಬೇಕು, ನಾನು ಯೂಟ್ಯೂಬರು, ನನ್ನ ಹತ್ರ ಆಗಿದೆ, ನಾನು ಮಾಡ್ತಾಯಿದ್ದೀನಿ ಅಂತ ನನಗೆಲ್ಲ ಅವ್ರಿಗೂ ಹೇಳ್ಕೊಂಡು ನಾನು ಮಾಡಬೇಕಂದ್ರೆ ನನಗೆ ಇಷ್ಟನೇ ಆಗಲ್ಲ ನನಗೆ ಆ ಥರ. ಅದಕ್ಕೋಸ್ಕರ ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಮನೆಗೆ ಬಂದು ತೋರಿಸ್ತಾ ಇದ್ದೀನಿ. ಅವ್ರಿಗೇನೋ ಸ್ವಲ್ಪ ಅಮೌಂಟ್ ಬಂದಿತ್ತು, ಹಾಗಾಗಿ ಆ ಅಮೌಂಟ್ ಬಂದಿರೋದ್ರಿಂದ ನನ್ನ ಮಗಳಿಗೆ ಅಂತ ನನ್ನ ಮಗಳಿಗೆ ಫಸ್ಟ್ ಟೈಮ್ ನಾವು ಗೋಲ್ಡ್ ಕೊಟ್ಟು ತಗೊಂಡು ಬರ್ತಾ ಇರೋದು. ಅವಳಿಗೆ ಫಸ್ಟ್ ಟೈಮ್ ಬಳೆ, ನಾವು ಬಳೆ ತರಬೇಕು ಅಂತ ಏನು ಹೋಗಿರಲಿಲ್ಲ, ಸುಮ್ಮನೆ ಏನಾದರೂ ಒಂದು ತಗೊಂಡು ಬರೋಣ, ಏನು ಬರುತ್ತೋ ಏನೋ ಗೊತ್ತಿಲ್ಲ. ಅದು ಸೆವೆಂಟೀನ್ ಗ್ರಾಮ್ ಇತ್ತು. ಸೆವೆಂಟೀನ್ ಗ್ರಾಮ್ಗೆ ಒಂದು ಚೀಟಿ ಹಾಕಿದ್ವಿ, ಅದಕ್ಕೆ ಏನು ಬರುತ್ತೋ ಅದು ತರೋಣ ಅಂತ ಹೋದ್ವಿ. ಅದು ಅಕಸ್ಮಾತಾಗಿ ಬಳೆ ತಗೊಂಡು ಬಂದ್ವಿ. ಇದು ನೋಡಿ ಹದಿನೇಳು ಗ್ರಾಮ್ಗೆ ಎರಡು ಬಳೆ, ಡೈಲಿ ಯೂಸ್ಗೂ ಬರ್ತೈತೆ ಮತ್ತು ಯಾವಾಗಲೂ ಇದಕ್ಕೂ ಬರುತ್ತೆ, ಫಂಕ್ಷನ್ಗೂ ಅಟೆಂಡ್ ಮಾಡ್ಬೋದು, ಚೆನ್ನಾಗೇ ಇದ್ದಾವೆ. ಇದನ್ನು ನಾವು ಅವಳಿಗೆ ಬಳೆ ತರಬೇಕು ಅಂತ ಹೋಗಿರಲಿಲ್ಲ. ಅವಳಿಗೆ ಬಂಗಾರ ಏನು ತಗೋಬೇಕು ಅಂತಂದರೆ ಅವಳಿಗೂ ಬಂಗಾರ ಏನು ಇಷ್ಟ ಇಲ್ಲ. ಈಗಿನ ಮಕ್ಳಿಗೆ ಬಂಗಾರಗಳಿಗೆ ಇಷ್ಟನೇ ಇರೋಲ್ಲ. ನಮ್ಮ ಕಾಲದಾಗೆಲ್ಲ ಬಂಗಾರ ಕೊಡಿಸ್ತೀವಿ ಅಂದರೆ ಆ ಅಂತ ಖುಷಿ ಪಡ್ತಿದ್ವಿ ಅವಾಗೆಲ್ಲ ನಾವು. ಇವಾಗಿನ ಜನ ಬಂಗಾರ ನಂಗೆ ಬೇಡ ಅಂತ ಇರ್ತವೆ. ಆದ್ರೂ ಅವಳಿಗೆ ಬಳೆ, ಇದು ಬಳೆ ಸೆಟ್ಟಾಯ್ತು, ಬಳೆ ತಗೊಂಡು ಬಂದ್ವಿ. ನಮ್ಮ ಮನೆಯವರು ಅವಳು ಬಂದಾಗಿಂದ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಆ ಹಾಡು ಸೀಸನ್ ಸ್ಟಾರ್ಟ್ ಆದಾಗಿಂದ ನನ್ನ ಮಗಳಿಗೆ ಅದನ್ನೇ ಕರಿತಾಯಿದ್ರು. ಇದು ಒಂಥರ ಕೋ ಇನ್ಸಿಡೆನ್ಸ್ ಥರ ಆಗೋಯಿತು. ಆ ಹಾಡು ಕರೀಲಿಕ್ಕೂ ಆ ಹೆಸ್ರಿಟ್ಟು ಕರಿತಾ ಇರೋದಕ್ಕೂ ಈ ಬಳೆ ತಂದಿರೋದಕ್ಕೂ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ.
ನನ್ನ ಮಗ ಒಂದು
ಚುಡಾಯಿಸ್ದ, ಅಬ್ಬಾ ನೀನು ಬ್ಯಾಂಗಲ್ ಬಂಗಾರಿ ಅಂದು ಅಂದು ಅವಳಿಗೆ ಬಂಗಾರನೇ ತಂದುಬಿಟ್ಟಿದ್ಯಾ, ಬಳೆನೇ ತಂದುಬಿಟ್ಟಿದ್ಯಾ, ನನಗೂ ಏನೋ ನನ್ನಪ್ಪ ನೆಕ್ಸ್ಟ್ ಟೈಮ್ ನನಗೂ ಕೊಡಿಸ್ಮೆಂತೀಯ ಅಂತ ಅಂತ ಇದ್ದ. ಆ ಥರ ನನಗೆ ಒಂದು ಈ ಥರ ನಮ್ಮಪ್ಪ ಕೊಡಿಸಿದ್ದೊಂದು ಬ್ರಾಸ್ಲೆಟ್ ಇತ್ತು. ನಮ್ಮಪ್ಪ ಅಂದರೆ ನನ್ನ ಮಕ್ಕಳಿಗೆ ಕೊಡಿಸಿರೋದು. ಈಗ ನಮ್ಮಪ್ಪ ಹೋಗಿ ಒನ್ ಇಯರ್ ಆಯಿತು. ಹಂಗಾಗಿ ನಮ್ಮಪ್ಪ ನನ್ನ ಕೈಯಾಗ ಯಾವಾಗಲೂ ಇರಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಮಗಳದೇ ನಾನು ಹಾಕ್ಯಂತಾ ಇರ್ತೀನಿ ಅಷ್ಟೇ. ನನಗೆ ಒಂದು ಥ್ರೆಡ್ಡು ದಾರ ಥ್ರೆಡ್ ಥರ ಇದ್ದರೆ ನನಗಿಷ್ಟ. ನಾನು ಯಾವಾಗಲೂ ಥ್ರೆಡ್ ಕ ಕಟ್ಕೊಂಡಿರ್ತೀನಿ, ಕೈಗೆ ಯಾವಾಗಲೂ ನನಗೆ ದಾರ ಇರಬೇಕು. ಈ ಬಳೆ ಕೂಡ ಚೆನ್ನಾಗಿದ್ದಾವೆ, ನನಗೂ ಇಷ್ಟ ಆಯಿತು. ಈ vlog ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ನಾನು ಏನಾದರೂ ಒಂದು ಮಾಡಲಿಕ್ಕೆ ನನಗೆ ಚಾನ್ಸ್ ಇರುತ್ತೆ. ಇನ್ನು ನೆಕ್ಸ್ಟ್ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ ಖುಷಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you for watching.